Shivamogga ಜಿಲ್ಲಾ ವಾಹನ ಚಾಲಕರಿಗೆ ಉಚಿತವಾಗಿ ಚಾಲಕರ ಲೇಬರ್ ಕಾರ್ಡ್ ವಿತರಣೆ ಮಾಡಲಾಗುತ್ತದೆ. ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕ ಸಮಾಜ ಭದ್ರತಾ ಮಂಡಳಿ ಹಾಗೂ ಕರ್ನಾಟಕ ಕಟ್ಟಡ ಕಾರ್ಮಿಕ ಸಂಘದ ವತಿಯಿಂದ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಇಂದು shivamogga ದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸತೀಶ್ ಈ ಮಾಹಿತಿಯನ್ನ ತಿಳಿಸಿದರು. ಡಿಸೆಂಬರ್ ಐದು ಮತ್ತು ಆರರಂದು ನಗರದ ದುರ್ಗಿಗುಡಿ ಎರಡನೇ ತಿರುವಿನಲ್ಲಿ ವಿತರಣಾ ಕಾರ್ಯ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಚಾಲಕ ಲೇಬರ್ ಕಾರ್ಡ್ ಅಗತ್ಯವಿರುವವರು ಕೆಲವು ದಾಖಲೆಗಳನ್ನು ತಮ್ಮೊಂದಿಗೆ ತರುವಂತೆ ಸೂಚಿಸಿದರು.
ಲೇಬರ್ ಕಾರ್ಡ್ ನಮ್ಮ ವೇದಿಕೆ ವತಿಯಿಂದ ಮಾಡಿಕೊಡ್ತಾ ಇದ್ದೀವಿ. ಈ ವಿಚಾರ ಎಷ್ಟೋ ಚಾಲಕರಿಗೆ ಗೊತ್ತಿಲ್ಲ. ಹಾಗಾಗಿ ವಿಚಾರ ಎಲ್ಲರಿಗೂ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಚಾಲಕರು ಒಟ್ಟಿಗೆ ಸೇರ್ಕೊಂಡು ಇವತ್ತು ಬಂದಿದ್ದೀವಿ.
ನಮಗೆ ಚಾಲಕರಾಗಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ಸರ್ವೀಸ್ ಆದರೂ ನಮಗೆ ಒಂದು ಲೇಬರ್ ಕಾರ್ಡಿಂದು ಈ ರೀತಿ ಗೌರ್ಮೆಂಟಿಂದ ನಮಗೆ ಸವಲತ್ತಿರೋದು ಯಾರೂ ಯಾವ ಚಾಲಕರಿಗೂ ಗೊತ್ತಿರಲಿಲ್ಲ. ಅದರಿಂದ ಏನು ಸವಲತ್ತಿದೆ, ಚಾಲಕರಿಗೆ ಯಾವ್ಯಾವ ಸರ್ಕಾರದಿಂದ ಬರುತ್ತೆ ಅನ್ನೋದನ್ನು ಯಾರಿಗೂ ನಾವು ಯಾರಿಗೂ ಗೊತ್ತಿರಲಿಲ್ಲ. ಅಂಥದನ್ನು ಎಲ್ಲ ಚಾಲಕರಿಗೂ ಮೊನ್ನೆ ಎರಡು ದಿನ ಲೇಬರ್ ಕಾರ್ಡು ಆಫೀಸ್ ವತಿಯಿಂದನೇ ಆಟೋದಲ್ಲಿ ಪ್ರಚಾರ ಮಾಡಿದ್ದೀವಿ. ಹಾಗೂ ಈ ನಿಮ್ಮ ವೇದಿಕೆಯಿಂದ ಎಲ್ಲ ಚಾಲಕರಿಗೂ ಫ್ರೀಯಾಗಿ ಐದು ಆರನೇ ತಾರೀಕು ಎಲ್ಲ ಚಾಲಕರು ಅಂದರೆ ಚಾಲಕರು ಅಂದರೆ ಎಲ್ಲರೂ ಬರ್ತಾರೆ, ಅಸಂಘಟಿತ ಚಾಲಕರು ಅಂತಲೇ ಆಗತ್ತೆ.
ಅಸಂಘಟಿತ
ಅವರಿಗೆಲ್ಲರಿಗೂ ಲೇಬರ್ ಕಾರ್ಡ್ ಫ್ರೀಯಾಗಿ ಮಾಡಿಕೊಡ್ತಾ ಇದ್ದೀವಿ ಈ ಸಂಸ್ಥೆಯಿಂದ. ಧನ್ಯವಾದಗಳು. ಹಾಂ, ಎಲ್ಲ ವೆಹಿಕಲ್ ಚಾಲಕರು ಚಾಲಕರು ಅಂದರೆ ಎಲ್ಲರೂ ಬಂದರು ಸರ್.
ಎಲ್ಲ ವೆಹಿಕಲ್ ಚಾಲಕರು ಆಮೇಲೆ
ಸರ್, ಚಾಲಕರು.
ಅನುಕೂಲಗಳನ್ನ ನಮಗೆ ಹೇಳಿದಾಗ ನಾವು ಇಲ್ಲ ಒಂದು ಸಂಘ ಕಟ್ಟಬೇಕು, ಈ ಒಂದು ಕಾರ್ಮಿಕ ಸಂಘವನ್ನು ಕಟ್ಕೊಂಡು ನಮ್ಮ ಇಡೀ shivamogga ದಿಂದ ಕರ್ನಾಟಕ ರಾಜ್ಯದಾದ್ಯಂತ ನಮ್ಮ ಚಾಲಕರಿಗೆ ಏನೇನು ಅನುಕೂಲ ಆಗಬೇಕೋ ಅಂಥ ಅನುಕೂಲಗಳನ್ನ ನಾವು ಪಡಿಬೇಕು ಅಂಥೇಳಿ ಈ ಸಂಘನ ಸ್ಥಾಪನೆ ಮಾಡ್ಕೊಂಡಿದ್ದೀವಿ. ಇಪ್ಪತ್ತೊಂಬತ್ತನೇ ತಾರೀಕು ಕಾರ್ಮಿಕ ಇಲಾಖೆ ವತಿಯಿಂದನೇ ಆಟೋ ಪ್ರಚಾರದ ವತಿಯಿಂದನೇ ನಮ್ಮ ಚಾಲಕ ಸಂಘನ ಉದ್ಘಾಟನೆ ಮಾಡ್ಕೊಂಡಿದ್ದೀವಿ. ಇವತ್ತು ನಾವು ಸರ್ shivamogga ದಾದ್ಯಂತ ಎಲ್ಲ ಚಾಲಕರಿಗೂ ಕೂಡ ಒಂದು ಲೇಬರ್ ಕಾರ್ಡ್ ಅನ್ನೋದು ಅಸಂಘಟಿತ ವಲಯದ ವತಿಗೆ ಬಿಟ್ಟಿರುವ ಕಾರಣ ನಾವು ಅವರಿಗೆ ಲೇಬರ್ ಕಾರ್ಡ್ ಮಾಡಿಸ್ಬೇಕು ಅಂಥೇಳಿ ಎರಡು ದಿನ ಪ್ರಚಾರ ಪಡಿಸಿದ್ದೀವಿ. ಅದಾದ ನಂತರ ಐದನೇ ತಾರೀಕು ಮತ್ತು ಆರನೇ ತಾರೀಕು ನಾವು ಎಲ್ಲ ಚಾಲಕರಿಗೂ, ಲಾರಿ ಚಾಲಕರಾಗಿರ್ಬೋದು, ಕಾರ್ ಚಾಲಕರಾಗಿರ್ಬೋದು, ಬಸ್ ಚಾಲಕರಾಗಿರ್ಬೋದು, ಕಂಡಕ್ಟರ್ ಆಗಿರ್ಬೋದು, ಕ್ಲೀನರ್ ಆಗಿರ್ಬೋದು, ಮತ್ತು ವೆಲ್ಡಿಂಗ್ ಶಾಪ್ನವರಾಗಿರ್ಬೋದು, ಮೆಕ್ಯಾನಿಕ್ ಆಗಿರ್ಬೋದು, ಎ ಸಿ ಕೆಲಸ ಆಗಿರ್ಬೋದು, ಪಂಚರ್ ಶಾಪ್ನವರಾಗಿರ್ಬೋದು, ಮತ್ತು ಬೀದಿ ಬದಿ ವ್ಯಾಪಾರಿ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಈ ಅಸಂಘಟಿತ ವಲಯಕ್ಕೆ ಲೇಬರ್ ಕಾರ್ಡ್ ಬಿಟ್ಟಿರೋ ಕಾರಣದಿಂದ ಅವರಿಗೆಲ್ಲರಿಗೂ ಲೇಬರ್ ಕಾರ್ಡ್ ಮಾಡಿಸುವಂಥ ಪ್ರಯತ್ನ ನಾವು ಈ ಎರಡು ದಿನ ಕ್ಯಾಂಪ್ ಇಟ್ಕೊಂಡು ಕಾರ್ಮಿಕ ಇಲಾಖೆ ವತಿಯಿಂದನೇ ಅಲ್ಲಿಂದ ಆಫೀಸರ್ಗಳೇ ಬಂದು ನಮ್ಮ ಸಂಘದ ಆಫೀಸಲ್ಲಿ ಎರಡು ದಿನ ದುರ್ಗಿಗುಡಿ ಎರಡನೇ ಕ್ರಾಸಲ್ಲಿ ನಮ್ಮ ಸಂಘದ ಆಫೀಸ್ ಇದೆ, ಅಲ್ಲಿಂದ ಎರಡು ದಿನ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
ದುರ್ಗಿಗುಡಿ ಪಂಚರ್ ಟೈಲರ್ ಮಾಡ್ತೀವಿ
ಇದರ ಸದುಪಯೋಗ ಎಲ್ಲ shivamogga ದ ಚಾಲಕ ಬಂಧು ಮಿತ್ರರು ಮತ್ತು ಅಸಂಘಟಿತ ವಲಯದ ಬಂಧು ಮಿತ್ರರು ಇದನ್ನು ಪಡ್ಕೋಬೇಕಾಗಿ ಈ ನಿಮ್ಮ ಪತ್ರಿಕಾ ಮೂಲಕ ನಾವೆಲ್ಲರಿಗೂ ಮನವಿ ಮಾಡ್ತಾ ಇದ್ದೀವಿ.
ಮತ್ತು ಜನತೆ ತಿಳಿಸಿ
ಎಲ್ಲ ಪತ್ರಿಕೋದ್ಯಮ ಸಹ ಸಹಮಿತ್ರರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತಾ.
ಸರ್.
ಲೇಬರ್ ಕಾರ್ಡ್ ನಮ್ಮ ವೇದಿಕೆ.
ಇದೀಗ.